ವಡಾ ಮಾಡಾಕ ನಮ್ಗೆ ಶಾವಿ ಎಲೆ ಬೇಕಂತಲೇ ಇಲ್ರಿ, ಪಾಲಕ್ ಇದ್ರೆ ಸಾಕು, ನಾವು ಶಾವಿ ಎಲೆ ವಡಾ ಮಾಡ್ಕೋಬೋದು. ಇದು ನೋಡಿದ್ರೆ ಪಾಲಕ್ ಅಂತ ಅನ್ನೋದು ಯಾರಿಗೂ ಗೊತ್ತಾಗಂಗಿಲ್ಲ, ಪಾಲಕಿಂದ ಮಾಡ್ಯಾರ ಅನ್ನೋದು. ಯಾವ ರೀತಿ ಮಾಡೋದಂತ ನೋಡೋಣ ಬರ್ರಿ.
ವಡೆ ಯಾವ ರೀತಿ ಮಾಡೋದಂದ್ರೆ, ನಾನು ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ನಿಮಗೆ ಖಾರ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೋಬೇಕು. ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಅದನ್ನು ನಾವು ಸ್ವಲ್ಪ ಹದವಾಗಿ ಕಲಸ್ಕೋಬೇಕೆಲ್ಲ, ಮಿಕ್ಸ್ ಆಗಬೇಕಲ್ಲ, ಅದು ಮಿಕ್ಸ್ ಆಗುವಂಗೆ ಕಲಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹದವಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಜಾ ಒಮ್ಮೆ ಭಾಳಷ್ಟು ನೀರು ಹಾಕೊಳಕ್ಕೆ ಹೋಗಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಸೋದ್ರಿಂದ ನಿಮಗೂ ಎಷ್ಟು ನೀರು ಹಾಕ್ಬೇಕು ಅನ್ನೋದು ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡೀನಿ. ಇಷ್ಟು ಹದವಾಗಿದ್ರೆ ಸಾಕು ನಮ್ಗೆ, ಭಾಳ ಗಟ್ಟಿನೂ ಇಲ್ಲ, ಈ ಕಡೆ ಭಾಳ ತೆಳುವಾಗಿಯೂ ಇಲ್ಲ, ಇಷ್ಟು ಮೀಡಿಯಮಲ್ಲಿ ಇರಬೇಕು. ಪಾಲಕ್ಕೆಲ್ಲ ತೊಳೆದ್ಬಿಟ್ಟು ನಾನು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ದೊಡ್ಡದಾಗಿರೋ ಪಾಲಕನೇ ತೊಗೋಬೇಕು, ಆದಷ್ಟು ನಾವು ದೊಡ್ಡದಾಗಿರೋ ಪಾಲಕನ ತೊಗೋಬೇಕು, ಒಂದು ಸ್ವಲ್ಪ ದೊಡ್ಡ ದೊಡ್ಡನ. ಅದಕ್ಕೆ ಎಲ್ಲ ಪೂರ ಪೂರ ಅಪ್ಲೈ ಮಾಡ್ಕೋಬೇಕು ಪಾಲಕಿಗೆ ಪೂರ. ಒಂದು ಸ್ವಲ್ಪ ಮೀಡಿಯಮ್ ಆಗಿ, ಈ ಕಡೆ ತೆಳುವಾಗಿ ಇದು ಅಪ್ಲೈ ಮಾಡಬಾರ್ದು, ಈ ಕಡೆ ದಪ್ಪಾಗಿಯೂ ಅಪ್ಲೈ ಮಾಡಬಾರ್ದು, ಅಷ್ಟು ಮೀಡಿಯಮ್ ಆಗಿದ್ರೆ ಸಾಕು ನಮ್ಗೆ. ಈಗೆಲ್ಲ ಫೋಲ್ಡ್ ಮಾಡಿ ನಾವು ಇಟ್ಕೋಬೇಕು. ನಾನಿಲ್ಲಿ ಫೋಲ್ಡ್ ಮಾಡಿ ಎಲ್ಲ ಇಟ್ಕೊಂಡಿದ್ದೀನಿ. ನಾನೀಗ ಒಂದು ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಸ್ಟೀಮರ್ ಇದ್ದರೂ ನಡೆಯುತ್ತೆ. ಇಡ್ಲಿ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಇಟ್ಕೊಬೇಕು. ನಿಮ್ಮ ಹತ್ರ ಸ್ಟೀಮರ್ ಇದ್ದರೆ ನೀವು ಸ್ಟೀಮರಿಗೆ ಎಣ್ಣೆ ಹಚ್ಕೊಂಡು ಇಟ್ಕೊಂಡ್ರೆ ನಡಿತೈತಿ. ನನ್ನ ಹತ್ರ ಸ್ಟೀಮರ್ ಇಲ್ಲ, ಅದಕ್ಕೆ ನಾನು ಇಡ್ಲಿ ಪಾತ್ರೆ ಯೂಸ್ ಮಾಡೀನಿ.
ಇದಕ್ಕೆ ಇಡ್ಲಿ ಪಾತ್ರೆಗೆ ಹಾಕ್ಕೊಂಡಿನಿ. ಇಡ್ಲಿ ಪಾತ್ರೆ ಮೇಲೆ ಇದನ್ನು ಕುಟ್ಟು ಕಲ್ಲನ್ನು ನಾ ಇದ್ರ ಮೇಲೆ ಇಟ್ಕೊಂಡಿನಿ. ನೀವು ಒಂದು ಸ್ವಲ್ಪ ಭಾರವಾಗಿರೋ ಏನಾದರೂ ಇಟ್ಕೋಬೋದು. ಒಂದು ಹದಿನೈದು ನಿಮಿಷ ಬೇಯಿಸಿದ್ರೆ ಸಾಕು, ಎಷ್ಟು ಚಂದ ಬೇಯ್ದಾವೆ ನೋಡ್ಬೋದು. ನಮ್ಗೆ ಎಷ್ಟು ಮೃದುವಾಗಿ ಬಂದಿರ್ತಾವಂದ್ರೆ ನೀವು ನೋಡ್ಬೋದು, ನಿಮ್ಗೆ ಗೊತ್ತಾಗುತ್ತೆ ನೋಡಿದರೆ. ಇಷ್ಟಾದ್ರೆ ಸಾಕು. ನಾವು ಇದನ್ನು ಚಾಕು ಸಹಾಯದಿಂದ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ ನಂತರ ಒಂದು ಪಾತ್ರೆಗೆ
ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಒಗ್ಗರಣೆ ಹಾಕೊಂಡ್ಮೇಲೆ ಇದನ್ನ ಸ್ವಲ್ಪ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡಿರ್ತೀರಿ, ಸ್ವಲ್ಪ ನೋಡ್ಕೊಂಡು ಹಾಕೋಬೇಕು. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯ್ತು. ನೋಡಿ, ಇಲ್ಲೆಲ್ಲ ಐದು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಐದು ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ನಮ್ಗೆ ಪಾಲಕ್ ರೆಸಿಪಿ ರೆಡಿ ಆಗಿಬಿಡುತ್ತೆ. ನೋಡಿರಿ, ಇದೆಲ್ಲ ನಾವು ಶಾವಿ ಎಲೆ ಇರ್ಲಾರ್ದ ನಾವು ವಡೆ ಪಾಲಕ್ಕಿಂದನೇ ಎಷ್ಟು ಹೆಲ್ದಿ ಫುಡ್ಡಾಗಿ ಮಾಡ್ಕೋಬೋದು. ನಿಮ್ಮ ಮನೆಯಲ್ಲಿ ಯಾರಾದರೂ ಪಾಲಕ್ ತಿಂತಾ ಇಲ್ಲ ಅಂದರೆ ಈ ರೀತಿ ಮಾಡಿಕೊಟ್ರೆ ಒಂದು ಸರಿ ಎಲ್ಲ ಡೈಲಿ ಇದನ್ನೇ ಮಾಡಿಕೊಡು ಅಂತಾರೆ. ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.